ಲಂಚ ಕೊಡ್ಲಿಲ್ಲ ಅಂದ್ರೆ ಏನು ಒಂದು ಫೈನ್ ಮೂವ್ ಆಗೋದಿಲ್ವಲ್ಲ? ಬೆಂಗಳೂರುವರೆಗೆ ಹೋಗಿ ಅಲ್ಲಿಂದ ನಾವು ಮೂವ್ ಮಾಡಿಸ್ಕೊ ಬರ್ಬೇಕು. ಫೈನ್ ಕಟ್ಸಕ್ಕಾದ್ರೆ ಕಟ್ಸ್ಕೋತೀನಿ ದಂಡವ, ಮರ ಕಡ್ದವನೇ ಅಂತ. ನೀವು ಕೊಡೋ ದುಡ್ಡು ಕೊಡಕ್ಕಾಗಲ್ವಾ? ಸರ್ಕಾರ ಏನ್ ನಿಧಾನ? 2019ರಿಂದ ತಿರುಗಿದ್ದೀನಿ, ಏನ್ ನಿಧಾನ?
ಮಾತಾಡ್ಬೇಕಾದ್ರೆ ಯಾರ್ ಬೇಕಾದ್ರೂ ಜೋರಾಗಿ ಮಾತಾಡ್ತಾರೆ. ನಿಧಾನ. ಯಾರ್ ಕಟ್ ಮಾಡಕ್ ಮರ ಯಾರ್ ಕಟ್ ಮಾಡಕ್ ಹೇಳಿದ್ರು?
ಅಲ್ಲ ಕೇಳಿ, ಎಷ್ಟ್ ಸರಿ ಫೋನ್ ಮಾಡಿದೀನಿ ಮೇಡಮ್. ಮರ ಯಾರು ಇವರೇ ಎದುರಿಗೆ ಹೇಳ್ತಾ ಇದೀನಲ್ಲ, ಇಲ್ಲಿ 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 ನಾನು ಇವ್ರ ಎದುರಿಗೆ ಹೇಳ್ತಾ
ಸುಮ್ನೆ ಏನೇನೋ ಮಾತಾಡಬಾರ್ದು. ಹಿಂದೆ ಎಸಿ ಸರ್ ಇವ್ರು ಮಾಡಿರೋ ತಪ್ಪು, ಇವ್ರ ಮೇಲೆ ಕೇಸ್ ಮಾಡಿಸ್ಬೇಕು ಅಂತ ಕಾಂಗ್ರೆಸ್
ಬಿಡಿ ಬಿಡಿ
ಇದ್ದೀನಿ.
ಇಲ್ಲ
ಮರ ಕಟ್ ಮಾಡಕ್ ಹೇಳ್ತಾರೆ ಇವರು, ಇವ್ರು ಕಟ್ ಮಾಡಕ್ ಹೇಳ್ತಾರ.
ಬಿಡಿ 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 ಮಾಡ್ಲಿ.
ಮಾತಾಡ್ತಾರೆ.
ಸರ್ ದಯವಿಟ್ಟು ಸುಮ್ಮನಿರಿ ಸರ್, ನಮ್ ನೋವು ನಮಗೆ ಗೊತ್ತಿದೆ. ಏನ್ ನಿಧಾನ ಕೇಳ್ತಾರೆ? ಏನ್ ನಿಧಾನ? ದಯವಿಟ್ಟು ನೀವು ಸುಮ್ಮನಿರಿ, ದಯವಿಟ್ಟು ನೀವು ಸುಮ್ಮನಿರಿ, ನಮ್ ನೋವು ನಮಗೆ ಗೊತ್ತು.
2019ರಿಂದ
ಇರ್ಲಿ ಇರ್ಲಿ ಬನ್ನಿ ಸರ್.
ನಿಮ್ಮ ಆಫೀಸರ್ಸು ಕರೀರಿ ನಾಗರಾಜಗೌಡ್ರನ್ನು, ನಾವಿದ್ದೀವಿ, ಮರ ಕಟ್ ಮಾಡಿ ರೋಡ್ ಮಾಡ್ಬೇಕು, ನಿಮ್ ದಮ್ಮೆ ಅಂತೀವಿ ಅಂತ ಹೇಳಿ
ತಿರುಗಿ ತಿರುಗಿ ಮನುಷ್ಯರಲ್ಲ ದುಡ್ಡು ಕೊಟ್ಟು ಲಂಚ ಕೊಟ್ಟು ಬರೀ ಇವ್ರು ಲಂಚ ಕೊಡೋದೇ ಆಗೋಯ್ತು. ಏ ರೈತರೇ ಮಾಡ್ತೀವಿ ರೈತರೇ ಮಾಡ್ತೀವಿ, ಏನ್ ರೈತರೇ ಮಾಡೋದು?
ರಿಕ್ವೆಸ್ಟ್ ಮಾಡ್ತಾರೆ ಜಾಗ ಬಿಟ್ಕೊಟ್ಟು.
ಬರೀ ಲಂಚ ಲಂಚ ಲಂಚ, ಬರೀ ಲಂಚ ಬರೀ ಲಂಚ, ತಿಂದು ತಿಂದು ತಿಂದು
ಎಷ್ಟು ಲಂಚ ಕೊಡೋದು?
ಅಣ್ಣ ಮುಂದಕ್ಕೆ ಬಂದು ಮಾತಾಡ್ಬಾ,
ಕಬ್ಬು ಬಂದ್ಬಿಟ್ಟೈತೆ ಲಂಚ.
ಅಲ್ಲಿ ನಿಮ್ಮ ಇವ್ರ ಆಫೀಸಿಂದ ಕೆಶಿಪ್ ಆಫೀಸಿಂದ ಅಲ್ಲಿ ಲೆಟರ್ ನಾನ್ ಮೂವ್ ಮಾಡ್ಸ್ಕೊ ಬರ್ಬೇಕು.
ಮುಂದಕ್ಕೆ ಹೋಗಿ ಮಾತಾಡಿದ್ರೆ ಮುಂದಕ್ಕೆ ಹೋಗು, ಹೋಗಿ ಮುಂದಕ್ಕೆ.
ಇವ್ರೇನಕ್ಕಿರೋದು ಅಧಿಕಾರಿಗಳು? ನಾವ್ ಕೆಲಸ ಬಿಟ್ಟು ರೈತ ತಿಂಗಳಗಟ್ಲೆ ತಿರ್ಗಾಕಾಯ್ತದ ಮೇಡಮ್?
ಕೊಡಿ ಒಂದ್ 10,000 ಲಂಚವ ತಗೊಂಡ್ ತಗೊಂಡ್ ಹೋಯ್ತಾರ ಲಂಚವ, ಲಂಚ ತಿನ್ಕೊಂಡು ಲಂಚ ತಿನ್ಕೊಂಡು.
ನಿಮ್ಮ ಹತ್ರಕ್ಕೆ ಎಷ್ಟು ಸರಿ ಬಂದೆ ಮೇಡಮ್ ನಾನು? ನಿಮ್ಮ ಹತ್ರಕ್ಕೂ 3 ಸರಿ ಬಂದೆ. ಅತಿ ಗೋಯಲ್ ಸಾಹೇಬ್ರಿದ್ದಾಗ ಹೋದೆ, ಈಗ DC ತಕ್ ಹೋಗಿ ನಾನೇ ಹೋಗ್ಬೇಕು DC ತಕ್ಕೆ.
ಯಾರು ಹೇಳಿದ್ದು DC ತಕ್ ಹೋಗಿ?
ಏನ್ ನಿಮ್ಮ ಆಫೀಸಲ್ಲಿ ಹೇಳಿದ್ದು?
ಯಾರು ಹೇಳಿದ್? ನೀವು ನನ್ನ ಹತ್ರ ಬಂದ್ರಾ?
DC ಬರ್ದಾಗ ಬಂದಿದ್ದೀನಿ 3 ಸಲ, ನಿಮ್ಮ ಹತ್ರಕ್ಕೂ ಬಂದಿದ್ದೀನಿ.
ಸರ್ ಒಂದ್ಸಲ ಏನೋ ಬಂದಿದ್ದಾರೆ, ಹಿಂದೆ ಇವ್ರು ತಪ್ಪು ಮಾಡಿದ್ದಾರೆ ಅಂತ ರಿಪೋರ್ಟ್ ಹಾಕ್ಬಿಟ್ಟಿದ್ದಾರೆ ಸರ್ ಆಫೀಸಿಂದ.
CC camera ತೆಗೆದು ನೋಡಿ ಮೇಡಮ್, ಅದೇ ನಾನೇ ತಪ್ಪು ಮಾಡಿದೀನಿ ಅಂತ ರಿಪೋರ್ಟ್ ಹಾಕವ್ರಂತೆ.
ಹೌದು ಹೌದು ಸರ್, ಮರ ಯಾಕೆ ಕಟ್ ಮಾಡ್ಬೇಕಿತ್ತು ಅಂತ ಫಾರೆಸ್ಟ್ ಅವರು ಏನೋ ತಪ್ಪು ಪ್ರಾಬ್ಲಮ್ ಮಾಡಿದ್ದಾರೆ ಅಂತ
ಇವ್ರು ರಸ್ತೆ ಮಾಡಕ್ ಮರ ಕಡ್ದ್ಬಿಟ್ಟು ದಾಖಲೆ ಅವಲ್ಲ ತಗೊಳ್ಳಿ. ಇದಲ್ಲ ಸರ್, ತಗೊಳ್ಳಿ ದಾಖಲೆ ಅವೆ.
ವಿತೌಟ್ ಪರ್ಮಿಷನ್ ಕಟ್ ಮಾಡಿದ್ದಾರೆ ಅಂತ ಫಾರೆಸ್ಟ್ ಅವರು ಇದು ಮಾಡಿದ್ದಾರೆ ಸರ್.
ತಗೊಳ್ಳಿ, ಇಲ್ಲಿ ಫಾರೆಸ್ಟ್ ಆಫೀಸರ್ ಬರ್ದಿರೋದಿದೆ. ಈಗ ಫಾರೆಸ್ಟ್ ಆಫೀಸರ್ ಏನ್ ಮಾಡಿದ್ರು ಗೊತ್ತಾ ಸರ್? ಫಸ್ಟ್ ಬಂದ್ರು, ಇದು ಬಂತು, ಲಂಚ ಕೊಡ್ಲಿಲ್ಲ ಅಂತ ಹೇಳಿ 61 ಮರ ಇತ್ತದನ್ನ ಸರ್ವೆ ನಂಬರ್ ತಪ್ಪು ಮಾಡಿ 31 ಮರ ಮಾಡ್ತಾರೆ. ಎಲ್ಲ ದಾಖಲೆ ಇದಾವೆ,
ಏನೇನೋ ವಿತೌಟ್ ಇದನ್ನ ಮಾಡಬಾರ್ದು.
ವಿತೌಟ್ ಅಲ್ಲ
60 ಮರ ಇತ್ತಂತೆ, 30 ಮರ ಹೆಂಗ್ ಮಾಡ್ತಾರೆ ಸರ್?
ತಗೊಳ್ಳಿ, ಇಲ್ಲಿ ದಾಖಲೆ ಇದೆಯಲ್ಲ.
ಸುಮ್ನೆ ಏನೇನೋ ಮಾತಾಡ್ತಾರಲ್ಲ.
ನಾನ್ ಸುಮ್ನೆ ಮಾತಾಡ್ತಾ ಇಲ್ಲ ಮೇಡಮ್. ತಗೊಳ್ಳಿ, 61 ಮರದ್ದು ಮೇಡಮ್ 2019ರಿಂದ ತಿರುಗ್ತಾ ಇದೀನಿ.
ಮಾತಾಡಕ್ ಯಾರಿಗ್ ಬೇಕಾದ್ರೂ ಜೋರಾಗಿ ಮಾರುತ್ತೆ, ಸುಮ್ನೆ ಏನೇನೋ ಇದು ಮಾಡಬಾರ್ದು.
ನನ್ಗೆ ಎಷ್ಟು ಹೊಟ್ಟೆ ಉರಿತಾ ಇರ್ಬೇಕು ಅಲ್ಲ, ನನ್ಗೆ ಎಷ್ಟು ಹೊಟ್ಟೆ ಉರಿತಾ ಇರ್ಬೇಕು ತಗೊಳ್ಳಿ.
ಅಲ್ಲ ಹೇಳ್ಬೇಕಲ್ವಾ, ಹೇಳ್ಬೇಕಲ್ವಾ? ಒಂದ್ಸಲ ಬಂದಿದಾರ ಸರ್, ಸುಮ್ನೆ 3 ಸಲ ಅಂತ ಹೇಳ್ತಾರೆ.
61 ಮರಕ್ಕೆ ಅಲ್ಲ, ನಿಮ್ DFO ಅವರೇ ಅಲ್ಲ ಸರಿ, ಏನ್ ನಿಧಾನ ಕೇಳ ಸರ್?
ಒಂದ್ಸಲ ಬಂದಿದ್ದಾರೆ, ನಾನು DC sir ಹತ್ರ ಹೋದೆ. ನಾನು
19ರಿಂದ ತಿರುಗ್ತಾ ಇರೋದು ಏನ್? 19ರಿಂದ ತಿರುಗ್ತಾ ಇರೋದು
ನಾನು ಮಾತಾಡ್ತೀನಿ ಅಂತ.
ಅಲ್ಲ, ನಾವು ಕೆಲಸ ಬಿಟ್ಟು 2019ರಿಂದ ತಿರುಗ್ತಾ ಇದೀವಿ.
ಮೇಡಮ್ ಇವ್ರು ಸಾಲ್ವ್ ಮಾಡಿ, ಇವ್ರದ್ದೇನು ಪ್ರಾಬ್ಲಮ್?
ವಿತೌಟ್ ಹೇಳ್ತಾ ಇಲ್ಲ ಮೇಡಮ್, ಬೇಜಾರ್ ಮಾಡ್ಕೋಬೇಡಿ ದಯವಿಟ್ಟು. ನೀವ್ ಈಗ ಬಂದಿದ್ರಿ ಕೇಳಿ ಇವ್ರನ್ನ.
ಇಲ್ಲ, ನೀವ್ ಹಿಂಗ್ ಮಾತಾಡೋದೇ ತಪ್ಪಾಗತ್ತೆ. ಒಂದ್ಸಲ ಮೇಲೆ ರಿಪೋರ್ಟ್ ಮಾಡ್ಬೇಕು, ತಪ್ಪಾಗಿದೆ ಅಂತ.
ಇವ್ರದಾದ್ರೆ ದಂಡ ಕಟ್ಟಿಸ್ಕೋತಾರೆ, ನಾವು ಮರ ಕೊಟ್ಟು ನಮ್ ಜಾಗ ಬಿಟ್ಟು ದಂಡ ಕಟ್ಟಬೇಕಂತ.
ಮರಗಳದ್ದು ಒಬ್ರು ಯಾರೋ ಒಂದ್ಸಲ ಬಂದಾಗ ಏನು ಅಂತ ಕೇಳಿದಾಗ ಪ್ರತೀಕ್ ಸರ್ ಇದು ಮೋಸ ಮಾಡಿ ಕಟ್ ಮಾಡಿದಾರೆ, ಆತರ ಹಿಂಗ್ ರಿಪೋರ್ಟ್ ಹಾಕಿದ್ರು, ಅವ್ರು ದುಡ್ಡು ಕೊಡ್ಲಿಲ್ಲ ಅಂತಂದ್ರಲ್ವಾ?
ಮಂಜುನಾಥ್ ಅಂತ ಹೇಳಿ ಮೇಡಮ್, ಗೊತ್ತು ನಿಮ್ ಕೇಸ್ ವರ್ಕರ್ಗೆ ಎಲ್ರಿಗೂ ಗೊತ್ತು ಮಂಜುನಾಥ್ ಅಂತ. ಅಷ್ಟ್ ಸರಿ ತಿರುಗಿದೀನಿ ನಾನು, ಅಷ್ಟ್ ನೋವಾಗಿದೆ ನಮ್ಗೆ.
ಅದೇನಾಯ್ತು? ಮಂಜುನಾಥ್ ಏನಾಯ್ತು ಅದು?
ಎಲ್ರಿಗೂ ಗೊತ್ತ, ಇವ್ರೇನು ಡಿಪಾರ್ಟ್ಮೆಂಟ್ ಅಲ್ಲಿ ಇದಾರೆ ಎಲ್ರಿಗೂ ನಮ್ ಪರಿಚಯ ಆಗಿದೆ.
ಏನಂತ ಕಳ್ಸಿದೀವಿ? ಏನಕ್ಕೆ DC office ಕಳ್ಸಿರೋದು? ಮತ್ತೆ ಮಾಡ್ಸಕ್ ಏನಂತೆ? ಫಾಲೋ ಅಪ್ ಮಾಡಕ್ ಆಗ್ಲಿಲ್ವಾ? ಅವ್ರು ಬರ್ತಾರ?
ವರ್ಷ ಗಂಟ್ಲೆ ಒಂದೊಂದು ಆಫೀಸ್ ತಿರುಗ್ಬೇಕು.
ಎಷ್ಟ್ ಸಲ ಬಂದಿದಾರ ಅವ್ರು ನಿಮ್ಮ ಹತ್ರಕ್ಕೆ? ಎಷ್ಟ್ ಸಲ ರಿಮೈಂಡ್ ಮಾಡಿದಾರೆ?
ಎಷ್ಟ್ ಸಲ ರಿಮೈಂಡ್ ಮಾಡಿದಾರೆ ನಿಮ್ಗೆ ಅವರು?
ಮಾತಾಡ ಮರೆಯ, ನಾನು ಮಾತಾಡಕದಪ್ಪ ಆಮೇಲೆ.
ಬಂದಿದ್ರಾ? ಏನೋ ರಿಮೈಂಡ್ ಮಾಡಿದ್ರಾ? ಹಾ ಹಾ, ನೀವ್ ನನ್ ಗಮನಕ್ಕೆ ಯಾಕೆ ತರ್ಲಿಲ್ಲ ಮತ್ತೆ? DC ಆಫೀಸಲ್ಲಿ ಹಂಗೆ ಇದೆ ಅಂತ ತರ್ಬೇಕಿತ್ತಲ್ವಾ?
ಎಷ್ಟು ಸಲ ಕೊಡೋದು
ಅವ್ರು ಫೋನ್ ಮಾಡಿದಾಗ ನಿಮ್ಗೆ ನನ್ನ ಹತ್ರ 3 ಸಲ ಬಂದಿದಾರ ಅವರು.
ಅವ್ರಿಗೆ ಪಾಪ, ಅವ್ರಿಗೆ ಇದು ಮಾಡ್ತಾ ಇಲ್ಲ ನಾನು. ನನ್ನ ನೋವು ಹೇಳ್ಕೋಬೇಕಲ್ಲ.
ಹೇಳ್ಬೇಕಿತ್ತಲ್ಲ DC madam ಹತ್ರ ನಾನೇ ಮಾತಾಡ್ಸಿದ್ನಲ್ಲ ಹಿಂಗಿದೆ ಅಂತ.
ಆಯ್ತು ತಡ್ರಿ, ಮಾತಾಡ್ತಾರ.
ಈಗ DCF ಇಂದ ರಿಪೋರ್ಟ್ ಬಂತಾ?
ಇಂಜಿನಿಯರ್ಗಳು ನೀವೇ ಸರ್.
DC office ಬಿಡಿ, DCF ಇಂದ ಬಂತ ಫಿಕ್ಸ್ ಆಗಿ?
ನೀವು ಮಾಡಿರೋ ಕೆಲಸಗಳೇ ಮತ್ತೆ ಹಿಂಗಾಗಿರೋದು ಜನಗಳ.
ಹಾ.